ಪ್ರತಿಯೊಬ್ಬರ ಸರ್ವತೋಮುಖ ಬೆಳವಣಿಗೆಗೆ ಶಿಕ್ಷಣ ಪ್ರಮುಖ ಆದ್ಯತೆಯಾಗಿದೆ. ಗುಣಮಟ್ಟದ ಶಿಕ್ಷಣದಿಂದ ಅನಕ್ಷರತೆ ಹೋಗಲಾಡಿಸಲು ಸಾಧ್ಯ. ಮಕ್ಕಳು ಶಿಕ್ಷಣದಿಂದ ವಂಚಿತರಾಗದಂತೆ ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು ಪತ್ತೆ ಹಚ್ಚಿ ಅವರನ್ನು ಪುನಃ ಶಾಲೆಗೆ ದಾಖಲಿಸುವಲ್ಲಿ ಕೋಲಾರ ಜಿಲ್ಲೆಯ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮಹತ್ತರ ಪಾತ್ರ ವಹಿಸುತ್ತಿದೆ. ಈ ಕುರಿತು ಒಂದು ವರದಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡುತ್ತಿದ್ದು, ಆರರಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಉಚಿತ ಹಾಗೂ ಕಡ್ಡಾಯ ಶಿಕ್ಷಣ ನೀಡುತ್ತಿವೆ. ವಿವಿಧ ಇಲಾಖೆಗಳ ಸಹಯೋಗದೊಂದಿಗೆ ಮಕ್ಕಳ ಶಿಕ್ಷಣಕ್ಕಾಗಿ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ. ಜಿಲ್ಲೆಯಲ್ಲಿ ಶಿಕ್ಷಕರು, ಇಲಾಖಾ ಅಧಿಕಾರಿಗಳು, ಅಂಗನವಾಡಿ ಕಾರ್ಯಕರ್ತೆಯರು ಹಳ್ಳಿಗಳು, ಕೊಳಗೇರಿ ಪ್ರದೇಶ ಹಾಗೂ ಕೈಗಾರಿಕಾ ಸ್ಥಳಗಳಿಗೆ ಭೇಟಿ ನೀಡಿ ಅವರಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಶಾಲೆಯಿಂದ ಹೊರಗುಳಿದಿದ್ದ ಸುಮಾರು ಐವತ್ತಾರು ಮಕ್ಕಳ ಮನವೊಲಿಸಿ ಮರಳಿ ಶಾಲೆಗೆ ಕರೆತರುವ ಪ್ರಯತ್ನದಲ್ಲಿ ಸಫಲರಾಗಿದ್ದಾರೆ. ಪತ್ತೆಯಾದ ಮಕ್ಕಳನ್ನು ವಯಸ್ಸಿಗೆ ಅನುಗುಣವಾಗಿ ನೇರವಾಗಿ ಶಾಲೆಗೆ ದಾಖಲಿಸುವ ಮೂಲಕ ಅವರಲ್ಲಿ ಶಿಕ್ಷಣದ ಮಹತ್ವವನ್ನು ಬಿತ್ತಲಾಗುತ್ತಿದೆ. ನನ್ನ ನಡೆ ಶಾಲೆ ಕಡೆ ಎಂಬ ಧ್ಯೇಯದೊಂದಿಗೆ ಪ್ರತಿಯೊಂದು ಮಗುವಿನ ಶಿಕ್ಷಣದ ಹಕ್ಕನ್ನು ಖಚಿತಪಡಿಸಲು ಸಾರ್ವಜನಿಕ ಶಿಕ್ಷಣ ಇಲಾಖೆ ಪ್ರಯತ್ನಿಸುತ್ತಿದೆ. ದೂರದರ್ಶನದೊಂದಿಗೆ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕಿ ಆಲ್ಮಾಸ್ ಪರ್ವಿನ್ ತಾಜ್, ಜಿಲ್ಲೆಯಲ್ಲಿ ಮಾರುಕಟ್ಟೆ, ರೈಲ್ವೆ ನಿಲ್ದಾಣ ಮತ್ತಿತರ ಕಡೆಗಳಲ್ಲಿ ಕೆಲಸ ಮಾಡುತ್ತಿದ್ದ ಮಕ್ಕಳ ಮನವೊಲಿಸಿ ಮುಖ್ಯವಾಹಿನಿಗೆ ತರಲು ಪ್ರಯತ್ನಿಸಲಾಗುತ್ತಿದೆ ಎಂದರು.
ಮೋಸ್ಟ್ ಆಫ್ the children ಏನಿತ್ತು ಅಂತ ಹೇಳಿದ್ರೆ, ಅವ್ರು ಬೆಳಿಗ್ಗೆ ಸ್ಪೆಷಲಿ ಬಂಗಾರಪೇಟೆ, ಕೆ ಜಿ ಎಫ್ ಕಡೆ ಎಲ್ಲ ಟ್ರೈನ್ ಇರೋದ್ರಿಂದ ಪೇರೆಂಟ್ಸ್ ಹೋಗಿ ಬಿಡೋರು. ಈ ಮಕ್ಕಳು ಅಲ್ಲೇ ಆಟ ಆಡ್ಕೊಂಡು ಅಲ್ಲೇ ಮನೆಯಲ್ಲೇ ಇದ್ಬಿಡೋರು. ಸೊ ಅಂಥ ಮಕ್ಕಳಿಗೆ ಮತ್ತು ಈ ಕೋಲಾರಲ್ಲಿ ಎಲ್ಲ ಅಲ್ಲಿ ಮಾರ್ಕೆಟ್ ಸೈಡ್, ಟೆಂಪಲ್ಸ್ ಹತ್ರ ಈ ಬೆಗ್ಗಿಂಗ್ ಎಲ್ಲ ಇತ್ತು ಸರ್. ಅವ್ರಿಗೆಲ್ಲ ಮುಖ್ಯವಾಹಿನಿಗೆ ಈಗಾಗಲೇ ಸೇರಿಸಿದ್ದೇವೆ ಸರ್.
ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕಿ ಭಾರತಿ ತಮ್ಮ ಶಾಲೆಯಲ್ಲಿ ನೂರ ಎಂಬತ್ತೆಂಟು ವಿದ್ಯಾರ್ಥಿಗಳಿದ್ದಾರೆ. ಮನೆಗಳಲ್ಲಿನ ಆರ್ಥಿಕ ಪರಿಸ್ಥಿತಿ ಮಕ್ಕಳು ಶಾಲೆಗಳಿಂದ ಹೊರಗುಳಿಯಲು ಪ್ರಮುಖ ಕಾರಣವಾಗಿದೆ ಎಂದರು.
ಬಡತನ ಕುಟುಂಬದಿಂದ ಬರ್ತಾರೆ, ಹಳ್ಳಿಗಳಿಂದ ಹಳ್ಳಿಗಳಿಂದ ಬರುವಂತ ವಿದ್ಯಾರ್ಥಿಗಳು ಇದ್ದಾರೆ. ಬಸ್ಸಲ್ಲೂ ಬರ್ತಾರೆ, ಸೈಕಲಲ್ಲೂ ಬರ್ತಾರೆ. ಕೆಲವು ಮಕ್ಕಳನ್ನ ಪೇರೆಂಟ್ಸೇ ಆಟೋಗಳಲ್ಲಿ ಬಂದು ಬಿಡ್ತಾ ಇದ್ದಾರೆ.
ಕಮಲ ಮಹಡಿ ಶಾಲೆಯ ಮುಖ್ಯ ಶಿಕ್ಷಕ ರಾಮಪ್ಪ ಪ್ರತಿ ವರ್ಷ ಶಾಲೆಗೆ ಗೈರು ಹಾಜರಾದ ಮಕ್ಕಳ ಬಗ್ಗೆ ಆಸಕ್ತಿ ವಹಿಸಿ ಅವರನ್ನು ಮರಳಿ ಶಾಲೆಗೆ ಕರೆತರಲು ಮನವೊಲಿಸಲಾಗುತ್ತಿದೆ ಎಂದು ಹೇಳಿದರು.
ಪ್ರತಿ ವರ್ಷ ಕೂಡ ಶಾಲೆಗೆ ಹಾಜರಾಗದೇ ಇರತಕ್ಕಂಥ, ಗೈರು ಹಾಜರಾಗಿರ್ತಕ್ಕಂಥ ಮಕ್ಕಳ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ತೋರಿಸೋದ್ರಿಂದ ಮಕ್ಕಳ ಮನೆಯ ಪೋಷಕರ ಮನೆ ಭೇಟಿ ಮಾಡಬೇಕು. ಮಾಡಿ ಅವರಿಗೆ ಮನವೊಲಿಸಿ ನಮ್ಮ ಶಾಲೆಯಲ್ಲಿ ನೀಡ್ತಕ್ಕಂಥ ಎಲ್ಲ ಸೌಲಭ್ಯಗಳ ಬಗ್ಗೆ ಸೂಕ್ತ ಮಾಹಿತಿಯನ್ನು ನೀಡಿ ಶಾಲಾ ಮುಖ್ಯವಾಹಿನಿಗೆ ತರ್ ತರ್ತಾ ಇದ್ದೀವಿ.
ವಿದ್ಯಾರ್ಥಿನಿ ಬಿಂದು ಶಾಲೆಯಲ್ಲಿ ಉತ್ತಮ ಸೌಲಭ್ಯಗಳನ್ನು ಕಲ್ಪಿಸಿದ್ದು, ಶಿಕ್ಷಣ ಪಡೆಯಲು ತಾವು ನಾಲ್ಕು ಕಿಲೋಮೀಟರ್ ದೂರದಿಂದ ಬರುತ್ತಿರುವುದಾಗಿ ಹೇಳಿದರು.
ಒಂದು ದಿವಸ ರಜಾ ಕೊಟ್ಟರೆ ನನಗೆ ಒಂಥರ ಎಲ್ಲೋ ಪಾಠ ಕಲ್ಕೊಂಡಂಗೆ, ನಮ್ಮ ಟೀಚರ್ಸ್ನ ಕಲ್ಕೊಂಡಂಗೆ, ನನ್ನ ಪಾಠ ಹೋಗಂಗೆ ಅನಿಸುತ್ತೆ. ನಾನು ಈ ಥರ ಕಲ್ಕೊ ಕಲ್ಕೊಂಡಂಗಿದ್ದೀನಿ. ನಾನು ನಾಲ್ಕು ಕಿಲೋಮೀಟ್ರ್ನಿಂದ ಬರುತ್ತೀನಿ ಸ್ಕೂಲ್ಗೆ. ನನ್ಗೆ ಒಂದು ಸ್ವಲ್ಪ ದೂರ ಆಗುತ್ತೆ. ಬಸ್ ಒಂದು ಒಂಬತ್ತು ಗಂಟೆ ಮಿಸ್ ಆದರೆ ಆಮೇಲೆ ನಂಗೆ ಹತ್ತು ಹನ್ನೊಂದು ಗಂಟೆವರೆಗೂ ಆಗುತ್ತೆ.
ಒಟ್ಟಾರೆಯಾಗಿ ಮಕ್ಕಳಿಗೆ ಶಿಕ್ಷಣ ನೀಡುವುದರಿಂದ ಅವರ ಸರ್ವತೋಮುಖ ಬೆಳವಣಿಗೆಗೆ ಸಹಕಾರಿಯಾಗಲಿದೆ.